Hi all, good morning. ನಾನು ಲಾಸ್ಟ್ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನಾನು ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ಸ್ ಹಾಕಿದ್ದೆ, ಅಂದರೆ ಮಾರ್ಕೆಟ್ಗೆ ಹೋಗಿ ಬಂದಿರೋ ಅಂಥ ವ್ಲಾಗ್ನ ಹಾಕಿದ್ದೆ. ಆ್ಯಂಡ್ ಮನೆಗೆ ಬಂದಮೇಲೆ ಇವತ್ತು ಹೂವು ಎಲ್ಲ ಕಟ್ಕೊಂಡು ಸಂಜೆ ಅಷ್ಟೊತ್ತಿಗೆ ರೆಡಿ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಎಲ್ಲ ಪ್ರಿಪ್ರೇಷನ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ಅಕ್ಕ, ನಾನೊಂದು ಸ್ವಲ್ಪ ಹೊತ್ತು ಆ ಹೂವು ಎಲ್ಲ ಕಟ್ಬಿಟ್ಟು ಬಂದೆ. ಇನ್ನು ಅಕ್ಕ ಸ್ವಲ್ಪ ಹೂವು ಮಿಕ್ಕಿರೋದನ್ನೆಲ್ಲ ಕಟ್ತಾ ಇದ್ದಾರೆ. ಆ್ಯಂಡ್ ನಾನು ಅಷ್ಟೊತ್ತಿಗೆ ದೇವ್ರದ್ದು ಮುಖವಾಡ ಎಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ಒಂದು ಕಡೆ ನನ್ನ ಹಸ್ಬೆಂಡು ಡೆಕೋರೇಷನ್ಸ್ಗೆಲ್ಲ ಏನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾನು ಆದಷ್ಟು ಎಲ್ಲ ವೀಡಿಯೋಸು ಮಾಡಿ ಕವರ್ ಮಾಡಿ ಇಟ್ಕೋಬೇಕು ಅಂತ ಅಂದ್ಕೊಂಡೆ, ಬಟ್ ನನಗೆ ಟೈಮ್ ಸಾಕಾಗಿಲ್ಲ, ತುಂಬಾ ಬ್ಯುಸಿ ಇರ್ತೀನಿ. ಸೊ ಹಾಗಾಗಿ ಯಾವುದು ಅಷ್ಟಾಗಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಟೈಮ್ ಒಳಗಡೆಗೆ ನನಗೆ ಕಂಕಣ ಎಲ್ಲ ರೆಡಿ ಮಾಡ್ಕೊಳ್ಬೇಕು, ಹಾಗಾಗಿ ಎಲ್ಲನೂ ಆ ಪ್ರಿಪ್ರೇಷನ್ನ ಮಾಡ್ಕೊಳ್ತಾ ಇದ್ದೀನಿ.
ಆ್ಯಂಡ್ ಈ ಸಲ ಫ್ಲವರ್ಸ್
ಫ್ಲವರ್ಸ್ ಸ್ವಲ್ಪ ಜಾಸ್ತಿನೇ ಆಯಿತು ನನಗೆ. ಫ್ಲವರ್ಸ್ಗೆ 8,000 ರೂಪಾಯಿ ಆಯಿತು ಎಲ್ಲ ಥರದ ಫ್ಲವರ್ಸ್ ತೊಗೊಂಬರೋದಕ್ಕೆ. ಹಾಗೆ ಇಲ್ಲಿ ನನ್ನ ಹಸ್ಬೆಂಡ್ ಡೆಕೋರೇಟ್ ಮಾಡ್ತಾ ಇದ್ದಾರೆ. ಅಂದರೆ ನಾನು ಕಳಸನ ಸ್ಟ್ಯಾಂಡ್ ಮೇಲೆ ಇಡೋದ್ರಿಂದ ನನಗೆ ಯಾವ ಹೈಟಿಗೆ ಬೇಕೋ ಆ ಹೈಟಿಗೆ ನೋಡಿಕೊಂಡು ರೆಡಿ ಮಾಡ್ಕೊಡ್ತಾ ಇದ್ದಾರೆ. ಹಾಗೆ ಅಕ್ಕನೇ ರಂಗೋಲಿ ಎಲ್ಲ ಹಾಕ್ಕೊಟ್ಬಿಟ್ಟು ಹೋಗ್ತಾರೆ. ಆ್ಯಂಡ್ ಇದು ಕಳಸಕ್ಕೆ ನಾನು ಬಿಂದಿಗೆಗೆ ಏನೆಲ್ಲ ಹಾಕ್ತೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಅರಶಿನ, ಕುಂಕುಮ, ಗಂಧ, ಒಂದು ಬಟ್ಲಡಿಕೆ, ಒಂದು ಖರ್ಜೂರ, ಏಲಕ್ಕಿ, ಗೋಡಂಬಿ, ಬಾದಾಮಿ, ಪಿಸ್ತಾ, ಕಲ್ಸಕ್ಕರೆ, ಅಕ್ಷತೆ, ಒಂದು ಹೂವನ ಹಾಕ್ತೀನಿ. ಅದ್ರ ಜೊತೆಗೆ ಕಳಸಕ್ಕೆ ಹಾಕೋಂಥ ಐಟಮ್ ಗಂಧದ ಅಂಗಡಿಯಲ್ಲಿ ಸಿಗುತ್ತೆ ನಿಮಗೆ. ಆ ಗಂಧದ ಅಂಗಡಿಯಲ್ಲಿ ಹೋಗ್ಬಿಟ್ಟು ಕೇಳಿದ್ರೆ ಕೊಡ್ತಾರೆ. ಅದನ್ನೆಲ್ಲ ನಾನು ಒಂದೊಂದು ಹಾಕಿದ್ದೀನಿ. ಹಾಗೆ ಕೆಳಗಡೆ ಬಿಂದಿಗೆಗೆ ಮುಕ್ಕಾಲು ಭಾಗದಷ್ಟು ಅಕ್ಕಿನ ತುಂಬಿಸಿಟ್ಟಿದ್ದೀನಿ. ಆ ಅಕ್ಕಿನ ನಾನು ಯಾರಿಗೂ ಕೊಡಲ್ಲ. ಹಾಗೆ ಅದೇ ಅಕ್ಕಿನ ಬಳಸ್ಕೊಂಡು ನಾನು ಏನಾದರೂ ಸ್ವೀಟ್ನ ಮಾಡ್ತೀನಿ. ಸೊ ಮನೇಲಿ ಇರೋರೆಲ್ಲರೂ ಸೇರಿ ಅರ್ಶಿನ, ಕುಂಕುಮ, ಹಾಗೆ ಅಕ್ಷತೆ, ಹೂವನ್ನೆಲ್ಲನೂ ಕಳಸಕ್ಕೆ ಹಾಕ್ತೀವಿ. ಹಾಗೆ ನಮ್ಮ ಕೈಯಲ್ಲಾದರೆ ಇದ್ದರೆ ಬೆಳ್ಳಿ ಕಾಯಿನ್ ಒಂದು ಹಾಕ್ಕೊಳ್ಬೇಕು, ಇಲ್ಲ ಅಂತಂದರೆ ನಾರ್ಮಲ್ 1 ರೂಪಾಯಿ ಕಾಯಿನ್ ಇರುತ್ತಲ್ಲ ಅದನ್ನು ಕೂಡ ಹಾಕೋಬೋದು. ಹಾಗೆ ಒಂದು ಕುಬೇರ ಕಾಯಿನ್ ಬರುತ್ತಲ್ವ, ಅದನ್ನು ಒಂದು ಹಾಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಕಂಕಣ ಕಟ್ಟೋದು ಮತ್ತೆ ಅರ್ಶಿನದ ಕೊಂಬು ಕಟ್ಟೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ನನಗೆ ಇನ್ನೂ ಒಂದಷ್ಟು ಕೆಲವೊಂದು ಐಟಮ್ಸ್ ಬೇಕಿತ್ತು. ಅಕ್ಕನ ಮನೇಲಿ ರೆಡಿ ಮಾಡು ಅಂತ ಹೇಳ್ಬಿಟ್ಟು ನಾನು ಹಾಗೆ ನನ್ನ ಹಸ್ಬೆಂಡ್ ಬಂದು ಇನ್ನೊಂದು ಸ್ವಲ್ಪ ಥಿಂಗ್ಸ್ ಎಲ್ಲ ಬೇಕಿತ್ತು. ಸೊ ಮಾರ್ಕೆಟಲ್ಲಿ ಅಷ್ಟಾಗಿ ನಮಗೆ ತಗೊಳಕ್ಕಾಗ್ಲಿಲ್ವಲ್ಲ, ಸೊ ಹಾಗೆ ಇಲ್ಲಿ ಬಂದು ತಗೊಂಡ್ವಿ. ಫೈನಲಿ ನಮ್ಮ ಮನೆ ಲಕ್ಷ್ಮಿನ ನೋಡಿ ಈ ತರ ಕೂರ್ಸಿದೀವಿ ನಾವು. ತುಂಬಾ ಜನ ಕಮೆಂಟ್ ಮಾಡಿದ್ರಿ ನಾನು ರೀಲಲ್ಲೆಲ್ಲ ಪೋಸ್ಟ್ ಮಾಡಿದಾಗ, ತುಂಬಾ ಚೆನ್ನಾಗಿದೆ ನಿಮ್ಮ ಮನೆ ಲಕ್ಷ್ಮಿ ಅಂತ ಅಂದ್ಬಿಟ್ಟು. ತುಂಬಾ thanks. ನನಗೆ ಇದೊಂಥರ ಹಬ್ಬ ಅಂತಂದ್ರೆ ಈ ಹಬ್ಬ ಎಕ್ಸ್ಪೆಷಲಿ ನಂಗೆ ತುಂಬಾನೇ ಇಂಪಾರ್ಟೆಂಟು. ಯಾಕೆಂದ್ರೆ ನಾನು ಅಷ್ಟಾಗಿ ಯಾವ ಹಬ್ಬ ಹರಿದಿನಗಳನ್ನ ಮಾಡೋದಕ್ಕೆ ಹೋಗಲ್ಲ.
ಬಟ್
ಈ ಹಬ್ಬ ನನಗೆ ತುಂಬಾನೇ ಒಳ್ಳೇದಾಗಿದೆ ಮಾಡ್ದಾಗ್ಲಿಂದ. ಸೊ ಹಾಗಾಗಿ ಇದನ್ನ ತುಂಬಾನೇ ಶ್ರದ್ಧೆ ಭಕ್ತಿಯಿಂದ ಮಾಡ್ತೀನಿ. ಹಾಗೆ ಕೆಲವೊಂದು ಫೋಟೋಗೆ ಹೇಳ್ತಾ ಇದ್ರಿ, ಫೋಟೋಗೋಸ್ಕರ ಈ ತರ ಹಬ್ಬ ಮಾಡಿದ್ದೀರಂತ. ಕಾಮನ್ ಸೆನ್ಸ್ ಇದ್ದು ಮಾತಾಡೋರ್ಗೆ ಉತ್ತರ ಕೊಡ್ಬೋದು. ಹಬ್ಬಕ್ಕೂ ಬರೀ ಒಂದು ಫೋಟೋ ಶೂಟ್ಗೋಸ್ಕರ ಇಷ್ಟೆಲ್ಲ ಖರ್ಚು ಮಾಡಿ ಇಷ್ಟೆಲ್ಲ ಟೈಮ್ ಕೊಟ್ಟು ನಿದ್ದೆಗೆಟ್ಟು ಯಾರೂನು ಹಬ್ಬ ಮಾಡಲ್ಲ. ಹಬ್ಬ ಮಾಡಬೇಕು ಅಂತಂದರೆ ಶ್ರದ್ಧೆ ಭಕ್ತಿಯಿಂದನೇ ಹಬ್ಬ ಮಾಡೋದು. ಅದರಲ್ಲಿ ನಾವು ಒಂದು ನಮ್ಗೆ ಟೈಮ್ ಸಿಕ್ಕಿದಾಗ ಒಂದು ನಮ್ಮ ನೆನಪಿಗೋಸ್ಕರ ಅಥವಾ ನಮ್ಮ ಖುಷಿಗೋಸ್ಕರ ಒಂದು ಫೋಟೋನ ನಾವು ತಗೊಂಡಿರ್ತೀವಿ ಅಷ್ಟೇ. ಅದಕ್ಕೂ ನೆಗೆಟಿವ್ ಆಗಿ ಕಮೆಂಟ್ ಹಾಕ್ತಾರೆ ಅಂತಂದರೆ ಜನರ ಮನಸ್ಥಿತಿ ಆ ಥರ ಇರುತ್ತೆ ಅಂತ ಅರ್ಥ ಮಾಡ್ಕೊಂಡು ಸೈಲೆಂಟ್ ಆಗಿಬಿಡ್ತೀನಿ. ಅಂಥವ್ರಿಗೆ ರಿಪ್ಲೈ ಮಾಡೋದಕ್ಕಿಂತ ಸೈಲೆಂಟಾಗಿರೋದೇ ಎಷ್ಟೋ ವಾಸಿ. ಯಾಕೆಂದರೆ ಕೊಚ್ಚೆ ಮೇಲೆ ಕಲ್ಲೆರ್ಚಿದ್ರೆ ಅದು ನಮಗೆ ಅಂತ ಬೀಳೋದು. ಸೊ ಹಾಗಾಗಿ ಅಂಥ ಕೆಲಸನ ನಾನು ಮಾಡೋದಕ್ಕೆ ಹೋಗಲ್ಲ. ತುಂಬ ಕಮೆಂಟ್ಸ್ಗಳಿಗೆ ನಾನು ರಿಪ್ಲೈನೇ ಮಾಡೋದಕ್ಕೆ ಹೋಗಲ್ಲ. ಯಾಕೆಂದರೆ ಅದಕ್ಕೆ ರಿಪ್ಲೈ ಮಾಡೋದ್ರಿಂದ ಏನು ಯೂಸ್ ಇಲ್ಲ, ಎಲ್ಲ ವೇಸ್ಟ್ ಅಂತ ಅನಿಸುತ್ತೆ. ಹಾಗಾಗಿ ನಾನು ಕೆಲವೊಂದು ರಿಪ್ಲೈಗಳು ಮಾಡೋದಕ್ಕೆ ಹೋಗಲ್ಲ.
11:30 ಆಗಿದೆ. ಸೊ ಇವಾಗ ನನ್ನ ಡೆಕೋರೇಷನ್ಸ್ ಕೆಲಸ ಎಲ್ಲ ಮುಗಿದು ನನ್ನ ಹಸ್ಬೆಂಡು ಮಲಗಿದ್ದಾರೆ, ನನ್ನ ಮಗ ಮಲಗಿದ್ದಾನೆ, ಅಜ್ಜಿ ಇನ್ನೂ ಎದ್ದಿದ್ದಾರೆ, ನನ್ನ ಮಗಳು ಇಲ್ಲೇ ಬಂದು ಮಲ್ಕೊಂಡಿದೆ. ಸೊ ಹೀಗೆ ನಮ್ಮ ಮನೆಯಲ್ಲಿ ಇವತ್ತಿನ ಡೆಕೋರೇಷನ್ಸ್ ಕೆಲಸ ಮುಗ್ದಿದೆ. ಆ್ಯಂಡ್ ಇದು ನಮ್ಮ ದೇವರು. ನಾನು ಕ್ಲೀನಾಗಿ ಫೋಟೋ ತೆಗೆದು ವೀಡಿಯೋ ಮಾಡಿ ಹಾಕ್ತೀನಿ. ಇವಾಗ ಸದ್ಯಕ್ಕೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಬೆಳಗ್ಗೆ 3 ಗಂಟೆಗೆ ಎದ್ದಿರೋದು, 3 ಅಲ್ಲ 2 ಗಂಟೆಗೆ ಎಚ್ಚರ ಆಗೋಗಿತ್ತು. ಸೊ ಹಾಗಾಗಿ ನಿದ್ದೆ ಇಲ್ಲ. ಒಬ್ಬಟ್ಟಿಗೆ ರೆಡಿ ಮಾಡಬೇಕು ಬೆಳಗ್ಗೆಗೆ ಫಸ್ಟ್ ಪೂಜೆಗೆ ನೈವೇದ್ಯಕ್ಕೆ ಇಡೋದಕ್ಕೆ. ಆ್ಯಂಡ್ ಫುಲ್ಲು ಬ್ಯಾಕ್ ಪೇನ್ ಬಂದುಬಿಟ್ಟಿದೆ. ಸೊ ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ. ಸೊ ಇವಾಗ ಒಂದು ಸ್ವಲ್ಪ ಹೊತ್ತು ಅಟ್ಲೀಸ್ಟ್ ಒಂದು 1 ಅವರ್ ಮಲ್ಕೊಳ್ಬೇಕು. ಮಲ್ಕೊಂಡಾದಮೇಲೆ ಎದ್ದೊಳ್ಬೇಕು. ಸೊ ಸುಮ್ಮನೆ ತೋರಿಸ್ತಾ ಇದ್ದೀನಿ ಹೇಗಿದೆ ನಮ್ಮ ಮನೆ ಮಹಾಲಕ್ಷ್ಮಿ, ವರಮಹಾಲಕ್ಷ್ಮಿ ಹೇಗಿದೆ ಈ ವರ್ಷದ. ಪ್ರತಿಯೊಬ್ಬರಿಗೂ ಈ ವರ್ಷ ಆ ತಾಯಿಯ ಕೃಪೆ ಸದಾ ನಿಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನ್ನ ಮೇಲೆ ಕೂಡ ಚೆನ್ನಾಗಿ ದೇವರ ಆಶೀರ್ವಾದ ಇರಲಿ ಅಂತ ನೀವು ಕೂಡ ಕೇಳ್ಕೊಳ್ಳಿ. And happy Varamahalakshmi to all my viewers and followers. Thank you so much, ಇಷ್ಟು ಸಪೋರ್ಟ್ ಮಾಡಿದ್ದೀರಾ. ಆ ತಾಯಿ ಆಶೀರ್ವಾದದಿಂದನೇ ನಾನು ಇವತ್ತು ಇಷ್ಟು ಜನ ಫಾಲೋವರ್ಸ್ನ ಸಂಪಾದನೆ ಮಾಡಿದ್ದೀನಿ ಆ್ಯಂಡ್ ಇಷ್ಟು ಹ್ಯಾಪಿಯಾಗಿದ್ದೀನಿ, ಇಷ್ಟು ಖುಷಿ ಖುಷಿಯಾಗಿರ್ತೀನಿ ಅಂತಂದರೆ ನಾನು ಯಾರಿಗೂ ಕೆಟ್ಟದ್ದನ್ನು ಬಯಸಲ್ಲ, ನನಗೆ ಕೆಟ್ಟದ್ದು ಬಯಸೋದಕ್ಕೆ ಬರಲ್ಲ. ಸೊ ಅದೇ ನನ್ನನ್ನು ಇಷ್ಟು ದಿನ ಚೆನ್ನಾಗಿಟ್ಟಿರೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾಳಿನ ವ್ಲಾಗಲ್ಲಿ ನಾಳೆ ಪೂಜೆ ಯಾವ ಥರ ನಡೆಯುತ್ತೆ ಅದನ್ನೆಲ್ಲ ಕಂಪ್ಲೀಟಾಗಿ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಕ್ಚುಲಿ ಇವತ್ತಂತೂ ನನ್ನ ಕೈಲಿ ವೀಡಿಯೋ ಸಮೇತ ಮಾಡೋಕ್ಕಾಗಿಲ್ಲ, ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ. ನನ್ನ ಮಕ್ಕಳು ಬೇರೆ ಸ್ಕೂಲ್ಗೆ ಹೋಗಿದ್ರು. ನನ್ನ ಮಗಳು ಬಂದು ನನಗೆ ವೀಡಿಯೋ ಮಾಡ್ಕೊಡೋದು ಅಷ್ಟಲ್ಲೇ ಇತ್ತು ಪಾಪ, ಅದು ಕೂಡ ಟಯರ್ಡ್ ಆಗಿತ್ತು, ಮಲ್ಗೇ ಇಲ್ಲ. ಇವಾಗ ಮಲ್ಕೊಂಡ್ರೆ ಮಲಗ್ತಾ ಇಲ್ಲ. ಸೊ ನಾನು ಮಲ್ಕೊಂಡ್ರೆ ನನ್ನ ಜೊತೆ ಮಲಗುತ್ತೆ. ನನ್ನ ಮಗಗೆ ಫೀವರ್ ಬಂದುಬಿಟ್ಟಿದೆ ಇದ್ದಕ್ಕಿದ್ದಂಗೆ. ಸೊ ಎಲ್ಲ ಮೆಸ್ಸಿ ಆಗಿಬಿಟ್ಟಿದೆ. ಫೈನಲಿ ಇಷ್ಟು ದಿವಸ ನಾನು ಓಡಾಡಿ ಶಾಪಿಂಗು ಅದು ಇದು ಅಂತ ಒಂದು ತಿಂಗಳಿಂದ ಮನೆ ಕೆಲಸ ಅದು ಇದು ಎಲ್ಲ ಮಾಡಿ ಕೊನೆಗೆ ನಾವು ಇಷ್ಟಪಟ್ಟಂಥ ದೇವರ ಹಬ್ಬ ಬಂದೇ ಬಿಡ್ತು. ಸೊ ನಾಳೆ ಬೆಳಗ್ಗೆ ಆದರೆ ಮೊದಲನೇ ಪೂಜೆ ಸ್ಟಾರ್ಟ್ ಆಗುತ್ತೆ 4:30ಗೆ. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನಾಳಿನ ಹೊಸ ದಿವಸದ ಒಂದು ಒಳ್ಳೆಯ ದಿನದ ಹಬ್ಬದ ಜೊತೆಗೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. So thank you for watching.